ಇಷ್ಟೇ ಚುನಾವಣೆ ನಡೀತಾ ಇರೋದು. ಈ ಮಾತಿಗೆ ಅವರ ಹತ್ರ ಉತ್ತರ ಇಲ್ಲ. ಈ ಎಲ್ಲ ದೃಷ್ಟಿಯಿಂದನೂ ಕೂಡ ಕರ್ನಾಟಕದಲ್ಲಿರುವಂಥ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ನಾವು ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ. ನಾವು ಗೆದ್ದೇ ಗೆಲ್ತೀವಿ. ಕಳೆದ ಬಾರಿನೂ ಸಹ ನಾವು ಇಪ್ಪತ್ತ ಐದು ಸ್ಥಾನಗಳನ್ನು ನಾವು ಗೆದ್ದಿದ್ವಿ. ಈ ಸರಿ ಇಪ್ಪತ್ತೆಂಟಕ್ಕೆ
ಹೋದ ಇಪ್ಪತ್ತೈದು ಪ್ಲಸ್ ಒಂದು.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಗೆಲ್ಲುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಸರ್. ಓಕೆ, ಮೆರವಣಿಗೆ ಶುರುವಾಗ್ತದೆ.
ಹಾಸನ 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 ಹೆಂಗಿದೆ ಸರ್ ಲೋಕಸಭಾ ಕ್ಷೇತ್ರದಲ್ಲಿ?
ಮೊದಲನೇದಾಗಿ ಅವರ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಇದುವರೆಗೂ ಘೋಷಣೆನೇ ಮಾಡಿಲ್ಲ. ಕೇಳಿದ್ರೆ ಅವ್ರು ಹೇಳ್ತಾರೆ ಪಾರ್ಲಿಮೆಂಟ್ ಮೆಂಬರ್ಗಳೆಲ್ಲ ಸೇರಿ ಆಮೇಲೆ ಎಲೆಕ್ಟ್ ಮಾಡೋದು ಅಂತ. ಯಾಕೆ ಇಂದಿರಾ ಗಾಂಧಿ ಇದ್ದಾಗ ಏನ್ ಮಾಡಿದ್ರಿ ನೀವು? ನೆಹರು ಇದ್ದಾಗ ಏನ್ ಮಾಡಿದ್ರಿ? ರಾಜೀವ್ ಗಾಂಧಿ ಇದ್ದಾಗ ಏನ್ ಮಾಡಿದ್ರಿ? ಅವಾಗೆಲ್ಲ ಅನೌನ್ಸ್ ಮಾಡೋವಾಗ ಯಾವ ಪಾರ್ಲಿಮೆಂಟ್ ಮೆಂಬರ್ ಇದ್ರು? ಈಗ ಯಾಕೆ ಅನೌನ್ಸ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಮಲ್ಲಿ ನಾಯಕತ್ವದ ಕೊರತೆ ಕಾಣಿಸ್ತಾ ಇದೆ. ನಾನು ನೋಡ್ತಾ ಇದ್ದೀನಿ ಎಲ್ಲೂ ಕೂಡ ಕೇಂದ್ರ, ನಾವು ಕೇಂದ್ರ ಸರ್ಕಾರದಲ್ಲಿ ಇದ್ದಾಗ ಮನಮೋಹನ್ ಸಿಂಗ್ ಸರ್ಕಾರ ಇರ್ಬೋದು ಅಥವಾ ಬೇರೆ ಇಂದಿರಾ ಗಾಂಧಿಯವ್ರ ಸರ್ಕಾರ ಇದ್ದಾಗ ನಾವೇನೇನು ಅಭಿವೃದ್ಧಿ ಮಾಡಿದ್ರಿ? ದೇಶದಲ್ಲಿ ಐವತ್ತು ಆರು ವರ್ಷಕ್ಕೂ ಹೆಚ್ಚು ಆಡಳಿತ ಮಾಡಿದ್ದಾರೆ ಕಾಂಗ್ರೆಸ್. ದೇಶಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳ್ಬೋದಾಯ್ತು, ಅದನ್ನ ಎಲ್ಲೂ ಹೇಳ್ತಾ ಇಲ್ಲ. ರಾಹುಲ್ ಗಾಂಧಿ ಹೆಸರೂ ಇಲ್ಲ ಎಲ್ಲೂ. ನಾವ್ ಹೇಳ್ತಾ ಇದ್ದೀವಿ ನರೇಂದ್ರ ಮೋದಿ ನಮ್ಮ ನಾಯಕರು, ನರೇಂದ್ರ ಮೋದಿ ಅವರು ನಮ್ಮ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್, ಅವ್ರ ನೇತೃತ್ವದಲ್ಲೇ ಚುನಾವಣೆ ನಾವು ಹೋಗ್ತಾ ಇದ್ದೀರಿ ಅಂತ ನಾವು ಹೇಳ್ತೀವಿ. ನಂಗೆ ಔಟ್ ಇದೆ ಒಂದ್ ಕಡೆ. ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಹೊಂದಾಣಿಕೆ ಆಗಿರುವಂಥದ್ದನ್ನ ಕಾಂಗ್ರೆಸ್ ಟೀಕೆ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ನರೇಂದ್ರ ಮೋದಿಯವರು ಈ ದೇಶದ ಒಳಿತಿಗೋಸ್ಕರ ನರೇಂದ್ರ ಮೋದಿಯವರು ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಹೊಂದಾಣಿಕೆಯನ್ನ ಕೇಂದ್ರದ ನಾಯಕರು ಮಾಡಿಕೊಂಡಿದ್ದಾರೆ. ನಾವು ಅದಕ್ಕೆ ಬೆಂಬಲವಾಗಿ ನಾವು ನಿಂತಿದ್ದೀವಿ. ಆದರೆ ಕರ್ನಾಟಕದಲ್ಲಿರುವಂಥ ಸರ್ಕಾರ ಇವತ್ತು ಕೇಂದ್ರದ ಮೇಲೆ, ನರೇಂದ್ರ ಮೋದಿಯವರ ಮೇಲೆ, ಬರಗಾಲದಲ್ಲಿ ನಮಗೆ ಸರಿಯಾಗಿ ಹಣ ಕೊಟ್ಟಿಲ್ಲ, ಕೇಂದ್ರದ ಅನುದಾನಗಳು ನಮಗೆ ಸರಿಯಾಗಿ ಬರ್ತಾ ಇಲ್ಲ, ನಾವು ಕೋರ್ಟ್ಗೆ ಹೋಗ್ತೀರಿ, ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ನಾನು ಈ ಸರಿ ನಿಂತ್ಬಿಟ್ರೆ ನರೇಂದ್ರ ಮೋದಿಯಲ್ಲಿ ವೇವಲ್ಲಿ ಗೆದ್ಬಿಡ್ತೀನಿ ಅನ್ನೋದು ಒಂದು ಎಲ್ಲರಿಗೂ ತಲೆಯಲ್ಲಿ ಬಂದಿರೋದ್ರಿಂದ ನಮ್ಮಲ್ಲಿ ಅಭ್ಯರ್ಥಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅಭ್ಯರ್ಥಿಗಳು ಜಾಸ್ತಿ ಆದ ತಕ್ಷಣನೇ ಸ್ಪರ್ಧೆ ಆಗ್ತದೆ. ಸ್ಪರ್ಧೆ ಆದ ತಕ್ಷಣನೇ ನಿಮ್ಗೆ ಹೇಳ್ದಂಗೆ ಇಲ್ಲಿ ಗೊಂದಲಗಳು ಶುರುವಾಗಿದೆ. ಇವೆಲ್ಲ ನಿವಾರಣೆ ಮಾಡಿದ್ರಿ. ಒಟ್ಟಾರೆ ಈ ಸರಿ ಏನ್ ಚುನಾವಣೆ ನಡೀತಾ ಇದ್ದೋ ಮೋದಿ ಮೇಲೆ ನಡೆಯುವಂಥ ಚುನಾವಣೆ, ಏನ್ ಇಲ್ಲಿ ಗೆಲುವು ಆಗ್ತಾಯಿತ್ತೋ ಅದು ಮೋದಿ ಗೆಲುವೇ ಅಲ್ಲ. ಆ ದೃಷ್ಟಿಯಿಂದ ಇಲ್ಲಿ ಗೆಲ್ಲುವಂಥದ್ದು ಮೋದಿ ಹೆಸರಲ್ಲೇ ಈ ಸರಿ ಚುನಾವಣೆಯನ್ನ ಇಡೀ ದೇಶದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ರೋಡ್ ಶೋರಲ್ಲಿ ನಿಮ್ಮ ಜೊತೆ ಭಾಗವಹಿಸ್ತಾರೆ?
ನಾನು ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದ್ದೆ, ಮಾತಾಡಿದೆ. ಅವ್ರದ್ದು ಈಗ ಇನ್ನೊಂದು ಕಡೂರಲ್ಲೋ ಎಲ್ಲೋ ಪ್ರೋಗ್ರಾಮ್ ಇದೆ, ನಂದು ನಿನ್ನೆ ಫಿಕ್ಸ್ ಆಗಿ, ನಿನ್ನೆ ನೈಟು ನಂದು ಫಿಕ್ಸ್ ಆಗಿರೋದು, ಮೊದಲೇ ಫಿಕ್ಸ್ ಆಗಿದೆ.
ಮತ್ತೆ ಫಿಕ್ಸ್ ಆಗಿದೆ.
ಸರ್, ಇನ್ನೂ ಸಮನ್ವಯ ಸಮನ್ವಯ ಅನ್ನೋ ಜಪ ಇನ್ನೂ ನಡೀತಿದೆಯಲ್ಲ ಇನ್ನು.
ಒಟ್ಟು ಅದೆಲ್ಲ ಸಂಜೆ ಆಮೇಲೆ ಹೇಳ್ತೀನಿ. ಈಗ
ಸರ್, ಬಿಜೆಪಿ ದೇಶದ ನೂರ ಎಂಬತ್ತು ಸ್ಥಾನಕ್ಕೂ ಗಳಿಸಲ್ಲ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಸರ್. ಅಷ್ಟು
ರಾಹುಲ್ ಗಾಂಧಿನ
ಕಂಟೆಸ್ಟ್ ಮಾಡಿರೋದೇ ಇನ್ನೂರ ಮೂವತ್ತ್ಮೂರು
ಕುಸಿತದೆ ಅಂತೇಳಿ
ಆ
ಇಡೀ ದೇಶದಲ್ಲಿ.
ಬಿಜೆಪಿ ನೂರ ಎಂಬತ್ತು ಕುಸಿಯುತ್ತೆ.
ಆಯ್ತಪ್ಪ, ನಾನು ಓಕೆ, ನಾನು ಒಪ್ಕೊಂತೀನಿ. ಅವರು ಯಾಕಂದ್ರೆ ದೊಡ್ಡ ಮಾ ದೊಡ್ಡ ವ್ಯಕ್ತಿಗಳು ಅವ್ರು ಹೇಳ್ತಾ ಇದ್ದಾರೆ, ಒಪ್ಕೊಂತೀನಿ. ಹೋದ್ ಸರಿ ಅವರ ವಿರೋಧ ಪಕ್ಷವಾಗಿದ್ರು. ಅವರು ವಿರೋಧ ಪಕ್ಷ ಆಗಕ್ಕೆ ನಾಲಾಯಕ್ಕಿರುವಂತ ಪಾರ್ಟಿ ನಮ್ಮ ನೂರೈವತ್ತು ಸ್ಥಾನ ಗೆಲ್ಲಲ್ಲ ಅಂತಾರಲ್ಲ.
ಇನ್ನೂರು ಇನ್ನೂರ ಮೂವತ್ತ್ಮೂರೇ ಅವ್ರು ಸ್ಪರ್ಧೆ ಮಾಡಿರೋದು ಇಡೀ ದೇಶದಲ್ಲಿ.
ಹಾ, ಸ್ಪರ್ಧೆ ಮಾಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲಲ್ಲ. ಇನ್ನೂರ ಐನೂರ ಅಲ್ಲ, ಐನೂರ ಮೂರು
ಇನ್ನೂರ ಮೂವತ್ ಐನೂರ ನಲವತ್ಮೂರಕ್ಕೆ ಇನ್ನೂರ ಮೂವತ್ತ್ಮೂರು
ಹಾ ಅರ್ಧಕ್ಕೆ ಅರ್ಧ ಭಾಗನ ಸ್ಪರ್ಧೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತ ಪಾರ್ಟಿ ನಾವು ನೂರೈವತ್ತು ಅಂತ ಹೇಳ್ತಾರೆ.
ಕ್ಯಾಂಡಿಡೇಟೇ ಇಲ್ಲ ಅವರು.
ಫಸ್ಟು ಅವ್ರು ವಿರೋಧ ಪಕ್ಷ ಆಗಕ್ಕೆ ಲಾಯಕ ಆಗುವಂತ ಸೀಟ್ಗಳನ್ನ ಗೆಲ್ಲಿ, ಆಮೇಲೆ ಅವ್ರು ನಮ್ಮನ್ನ ಪ್ರಶ್ನೆಯನ್ನ ಮಾಡಿ.
ಸರ್, ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಅವರು.
ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದ್ ರೀತಿ ಇವ್ರಿಗೆಲ್ಲ ಫ್ರೀ ಲ್ಯಾನ್ಸರ್ ತರ ಆಗೋಗ್ತಿದ್ದಾರೆ. ಒಂಥರ ಪಾಸ್ಪೋರ್ಟ್ ಕೊಟ್ಟಂಗೆ, ಪಾಸ್ಪೋರ್ಟು ವೀಸಾ ಕೊಟ್ಟಂಗೆ ಇವರೆಲ್ಲರೂ ಕೂಡ ಇವತ್ತು ಹಾದಿ ಬೀದಿಗಳಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಮಾಡುವಂತ, ಅವರನ್ನ ಹೀಯಾಳಿಸುವಂತ ಪ್ರವೃತ್ತಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾವ ದಿನ ಕರ್ನಾಟಕದ ಒಂದು ದೇಗುಲ ಅಂತ ವಿಧಾನಸೌಧವನ್ನ ನಾವೆಲ್ಲರೂ ಕಾಣ್ತಾ ಇದ್ದೀವಿ, ಅಲ್ಲೇ ಪಾಕಿಸ್ತಾನ ಜಿಂದಾಬಾದ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕೂಗುತ್ತಾರೆ. ಅವರೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಅಂತಾನೆ ಸರ್ಟಿಫೈ ಆಗಿದೆ ಈಗಾಗಲೇ. ಅವ್ರು ಪಾಸ್ ಕೊಟ್ಟಿದ್ದು ಕಾಂಗ್ರೆಸ್ಸಿನ ರಾಜ್ಯಸಭಾ ಸದಸ್ಯರು. ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲೂ ಮೀನಾವೇಶ, ಅವ್ರನ್ನ ಬೆಂಬಲಿಸೋದ್ರಲ್ಲಿ ಒಬ್ಬರ ಮೇಲೆ ಒಬ್ಬರು ಮುಖ್ಯ ಮಂತ್ರಿಗಳು ಅವ್ರು ಹೇಳಲೇ ಇಲ್ಲ ಹೇಳಲೇ ಇಲ್ಲ ಅಂತ ಹೇಳಿ ಕೊನೆಗೆ ಸಿಕ್ಕಾಕೊಂಡ್ರು. ಈಗ ಅವ್ರಿಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಆಮೇಲೆ ಅದೇ ರೀತಿ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಅಲ್ಲಿ ಹೋದಂಥ ಮಂತ್ರಿಗಳು ಭೇಟಿ ಮಾಡಿದಾಗ ಏನು ಹೇಳ್ಬೇಕಾಯ್ತು? ತನಿಖೆ ಮಾಡ್ತಾ ಇದ್ದೀರಿ, ಪೊಲೀಸರು ನಿಷ್ಪಕ್ಷವಾದ ತನಿಖೆ ಮಾಡ್ತಾರೆ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ಇದು ಹೋಟ್ಲ್ ಗಲಾಟೆ, ಹೋಟ್ಲ್ ಹೋಟ್ಲ್ ಮಧ್ಯೆ ಇರೋ ಗಲಾಟೆ ಇದು ಅಂತೇಳಿ ಕೇಸನ್ನೇ ತಿರುವ ತಿರ್ಚಿ ಹಾಕುವಂಥ ಪ್ರಯತ್ನವನ್ನ ಅವತ್ತು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ ಹನುಮ ಧ್ವಜವನ್ನ ಹಾರಾಡ್ತಾ ಇದ್ದಂತ, ಒಂದು ತಿಂಗಳು ಹಾರಾಡ್ತಾ ಇದ್ದಂತ ಹನುಮ ಧ್ವಜವನ್ನ ಇಳಿಸಿ ಹನುಮ ಧ್ವಜಕ್ಕೆ ಅವಮಾನ ಮಾಡಿದ್ರು ಕಾಂಗ್ರೆಸ್. ಈಗ ಶ್ರೀರಾಮ ಜಯ ಅಂದಿದ್ದಕ್ಕೋಸ್ಕರ ಇವತ್ತು ಹಲ್ಲೆ ಮಾಡಿರತಕ್ಕಂಥ ಘಟನೆ ಕರ್ನಾಟಕದಲ್ಲಿ ನಡೀತಾ ಇರುವಂಥದ್ದು ನೋಡಿದ್ರೆ ನಾವು ಇವತ್ತು ನಮ್ಗೆ ಅನಿಸ್ತಾ ಇದೆ, ನಾವೇನು ಪಾಕಿಸ್ತಾನದಲ್ಲಿ ಇದ್ದೀರಾ, ಇಂಡಿಯಾದಲ್ಲಿ ಇದ್ದೀರಾ, ಒಂಥರ ಭಯ ಬೀಳಿಸುವಂಥ ವಾತಾವರಣ ಇಡೀ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಅಂದ್ರೆ ಹಿಂದೂಗಳನ್ನ ಒಂದ್ ರೀತಿ ಎರಡನೇ ದರ್ಜೆಯ ಪ್ರಜೆಗಳ ತರ ಇಲ್ಲಿ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಮುಸ್ಲಿಮರ ಓಲೈಕೆ ಮಾಡೋದ್ರಿಂದ ಮುಸ್ಲಿಮಾನರ ವೋಟ್ ಬರ್ತೈತೆ ಅನ್ನೋ ಕಾರಣಕ್ಕೋಸ್ಕರ ಒಂದ್ ರೀತಿ ಭಯೋತ್ಪಾದನಾ ಚಟುವಟಿಕೆ ಇರ್ಬೋದು, ಕೆ ಎಫ್ ಡಿ ಇರ್ಬೋದು, ಪಾಪ್ಯುಲರ್ ಫ್ರಂಟ್ ಇರ್ಬೋದು. ಇದೇ ಹಾಸನದಲ್ಲಿ ಆದಂಥ ಗಲಭೆ, ಪಾಪ್ಯುಲರ್ ಫ್ರಂಟ್ ಮೇಲಿದ್ದಂಥ ಆ ಕೇಸ್ಗಳನ್ನೆಲ್ಲ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಜನರ ಮೇಲಿದ್ದ ಕೇಸ್ಗಳೆಲ್ಲ ವಾಪಸ್ ಪಡೆದಿರೋ ಘಟನೆಯನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಸಿದ್ದರಾಮಯ್ಯನವ್ರು ಬಂದ್ಮೇಲೆ ಒಂಥರ ಟಿಪ್ಪು ಸಂಸ್ಕೃತಿಯನ್ನ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಬಿಂಬಿತ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದನ್ನ ಇವತ್ತು ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತು ಯಾರು ಈ ತರ ಕೃತ್ಯ ಮಾಡಿದ್ದಾರೆ, ಜೈ ಶ್ರೀರಾಮ್ ಅನ್ನೋನ್ನ ಹೊಡೆದಿರುವಂಥದ್ದು ಇಡೀ ರಾಜ್ಯದಲ್ಲಿ ಸಂಚಲನ ಉಂಟು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ಇವ್ರನ್ನ ಬಂಧನ ಮಾಡಬೇಕು, ಗೂಂಡಾಕ ಹಾಕ್ಬೇಕು, ಬಂಧನ ಆಗಿ ಮಾಡಿದ್ದಾರೆ, ಗೂಂಡಾಕ ಹಾಕಿ ಹಾಕ್ಬೇಕು ಮತ್ತು ದೇಶ ವಿರೋಧಿ ಕಾನೂನುಗಳ ಅಡಿಯಲ್ಲಿ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿ. ಈ ತರ ಘಟನೆಗಳು ನಡೆದಾಗ ಸರ್ಕಾರ ನಾವು ಬಿಡಲ್ಲ ಅನ್ನೋ ಮೆಸೇಜ್ ಕೊಟ್ಟಿಲ್ಲ ಅಂದ್ರೆ ಕಾಂಗ್ರೆಸ್ ಅವರು ನೀವು ಒಂದು ರೀತಿ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಾ ಅಂತ ಸ್ಪಷ್ಟವಾಗಿ ರಾಜ್ಯದ ಜನತೆ ಅರ್ಥ ಮಾಡ್ಕೊಂತಾರೆ. ಮುಂದೆ ಬರುವಂತ ಚುನಾವಣೆಯಲ್ಲಿ ಇದಕ್ಕೆ ಸರಿಯಾದಂತ ಬುದ್ಧಿಯನ್ನ ಕಲಿಸ್ತಾರೆ. ಇವತ್ತು ಕಾಂಗ್ರೆಸ್ಸಿನ ನಾಯಕರುಗಳು ನರೇಂದ್ರ ಮೋದಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ದಿನನಿತ್ಯ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಾಗಿಂದ.